ಬಾಗಲಕೋಟೆ ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಆಡು ಕುರಿ ಕಳ್ಳತನ ಮಾಡುತ್ತಿದ್ದ ಖದೀಮರನ್ನ ನವನಗರ ಪೊಲೀಸರು ಸಿನಿಮೀಯ ರೀತಿಯಲ್ಲಿ ಬಂಧಿಸಿದ್ದಾರೆ. ಹೌದು ವೀಕ್ಷಕರೇ, ನವನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಡು ಮರಿ ಹಾಗೂ ಟಗರು ಮರಿಗಳ ಕಳ್ಳತನ ಪ್ರಕರಣಗಳು ಮೇಲಿಂದ ಮೇಲೆ ವರದಿಯಾಗುತ್ತಲೇ ಇರುತ್ತಿದ್ವು. ಈ ಹಿನ್ನೆಲೆಯಲ್ಲಿ ಆರೋಪಿಗಳ ಪತ್ತೆಗೆ ಬಾಗಲಕೋಟೆ ಹಿರಿಯ ಪೊಲೀಸ್ ಅಧಿಕಾರಿಗಳು ನವನಗರ ಪೊಲೀಸ್ ಠಾಣೆಯ ಅಧಿಕಾರಿ ಹಾಗೂ ಸಿಬ್ಬಂದಿಗಳೊಳಗೊಂಡ ಒಂದು ತಂಡವನ್ನು ರಚಿಸಿ ಪತ್ತೆ ಕಾರ್ಯಕ್ಕೆ ಸೂಚನೆ ಕೊಡ್ತಾರೆ. ಇತ್ತೀಚೆಗೆ ಬಂದ ಡಿವೈಎಸ್ಪಿ ಗಜಾನನ್ ಸುತಾರ ಹಾಗೂ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರುವಂತಹ ಆರ್ ಎಸ್ ಬಿರಾದರ್ ಅವರ ನೇತೃತ್ವದಲ್ಲಿ ಅಪರಾಧ ತನಿಖಾ ತಂಡವನ್ನು ರಚಿಸುತ್ತಾರೆ. ಈ ತಂಡದ ಅಧಿಕಾರಿ ಮತ್ತು ಸಿಬ್ಬಂದಿಯವರು ದಿನಾಂಕ ಇಪ್ಪತ್ತೇಳರ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಸಂಶಯಾಸ್ಪದವಾಗಿ ಸಿಕೇರಿ ಕ್ರಾಸ್ನಲ್ಲಿ ಒಂದು ಬುಲೆರೋ ಪಿಕಪ್ ವಾಹನ ನಿಂತುಕೊಂಡಿರುತ್ತೆ. ಇದನ್ನು ಕಂಡಂತಹ ಪೊಲೀಸರು ಸಿನಿಮೀಯ ರೀತಿಯಲ್ಲಿ ಆರೋಪಿತರಾದ ರಂಗಪ್ಪ ಹೊಸ್ಮನಿ, ರಂಗಪ್ಪ ನಕ್ಕರ್ಗುಂದಿ, ಮುತ್ತಪ್ಪ ಬಿಸಿನಾಳ್ ಎಂಬ ವ್ಯಕ್ತಿಗಳನ್ನ ವಶಕ್ಕೆ ತೆಗೆದುಕೊಳ್ತಾರೆ. ನವನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನವನಗರ ಯೂನಿಟ್ ಎರಡರ ಹೊರವಲಯದಲ್ಲಿ ಹಾಕಿದ ಕುರಿ ದಡ್ಡಿಯಲ್ಲಿ ಇದ್ದಂತಹ ಮೂರು ಆಡುಗಳನ್ನು, ಎಂಟು ಆಡಿನ ಮರಿಗಳನ್ನು ಹಾಗೂ ಐದು ಟಗರಿನ ಮರಿಗಳನ್ನು ಕಳ್ಳತನ ಮಾಡಿರುವಂತಹ ಆರೋಪದಲ್ಲಿ ಸೆಕ್ಷನ್ ಮುನ್ನೂರ ಮೂರು ಸಬ್ ಸೆಕ್ಷನ್ ಎರಡರ ಬಿ ಎನ್ ಎಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ನೆದದ ಪ್ರಕಾರ ಪ್ರಕರಣವನ್ನು ದಾಖಲೆ ಮಾಡ್ತಾರೆ. ಇನ್ನು ಆರೋಪಿತರಿಂದ ಎರಡು ಲಕ್ಷ ರೂಪಾಯಿ ಮೌಲ್ಯದ ಮಾಲನ್ನು ವಶಪಡಿಸಿಕೊಳ್ತಾರೆ. ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದಂತಹ ವೈ ಎಚ್ ಭಗವತಿ, ನಾಸೀರ್ ಬೀಳಗಿ, ಲಕ್ಷ್ಮಣ್ ಎಸ್ ತೆಗ್ಗಿ, ಯಮನಪ್ಪ ಉಸಲ್ಕೊಪ್ಪ, ಚಂದ್ರು ಜಟ್ಟಿಗೋಳ ಹಾಗೂ ಬಸವರಾಜ್ ಜಗಲಿ ಸಿಬ್ಬಂದಿ ಮತ್ತು ಅಧಿಕಾರಿಗಳಿಗೆ ಮಾನ್ಯ ಪೊಲೀಸ್ ಅಧೀಕ್ಷಕರು ಬಾಗಲಕೋಟೆ ರವರು ಶ್ಲಾಘನೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.